ೂರ್ ಬ್ಯಾಂಗ್ಳೂರ್ನವ್ ಹಾಕಿದ್ರು ಇದು ಫುಲ್ಲು ಮಣ್ಣಿಗೆ ಎಲ್ಲ ಅವರೇ ದೇವಸ್ಥಾನ ಕಟ್ಟದೆ ಹೇಳಿದ್ದಾರೆ ಮೊನ್ನೆ ನಾನೇ ಕಟ್ಟಿಸ್ತೇನೆ ಬೆಂಬಲ ಬೇಕು ನಾನು ಹೇಳಿದೆ ಈಗ ಅದು ಈಗ ಬೇಡ ಅಂತ ಹೇಳಿದ್ರೆ ಯಾಕೆಂದ್ರೆ ಹಣಗೋಸ್ಕರ ಮಾಡ್ತಾರೆ ಇಲ್ಲಿ ದೇವಸ್ಥಾನ ಈಗ ಬೇಡ ನೋಡಿ ಹಾಗೆ ಅವರು ಹಾಗೆ ಇದು ಅವಳ ಸಮಾಧಿಯಲ್ಲಿ ಬಂದ ಇದು ಬಂಧುಗಳೇ ಇವತ್ತು ಆಗಸ್ಟ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಗೊತ್ತಿರೋ ಹಾಗೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಆಗಸ್ಟ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಾವು ಸೌಜನ್ಯ ಸಾವಿಗೆ ನ್ಯಾಯ ಸಿಗಬೇಕು ಅದೇ ತರಹಕ್ಕೆ ಅನ್ಯಾಯಕ್ಕೊಳಗಾಗಿರುವಂಥ ವಿಚಾರದಲ್ಲಿ ಸರ್ಕಾರ ಅನೇಕ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತೇಳಿ ಪಾದಯಾತ್ರೆಯನ್ನು ಆರಂಭಿಸಿದ್ವಿ ಬೆಳ್ತಂಗಡಿಯಿಂದ ಧರ್ಮಸ್ಥಳದ ಮಾರ್ಗವಾಗಿ ಬೆಂಗಳೂರಿನ ತನಕ ಹದಿನಾಲ್ಕು ದಿನಗಳ ಕಾಲದ್ದು ಇವತ್ತು ಎರಡು ವರ್ಷಗಳಲ್ಲಿ ಏನೇನು ನಡೆದಿದೆ ಆದರೆ ಸೌಜನ್ಯ ವಿಚಾರವಾಗಿ ಪ್ರಕರಣ ಆ ಒಂದು ಇಂಚೂ ಮುಂದಕ್ಕೆ ಕದಲಿಲ್ಲ ಎರಡು ವರ್ಷಗಳ ಹಿಂದೆ ಸಂತೋಷ ರಾವು ನಿರಪರಾಧಿ ಅಂತ ಸರ್ಕಾರ ಸರಿ ಸಾರಿ ನ್ಯಾಯಾಲಯ ಆದೇಶ ಕೊಟ್ಟ ಮೇಲೆ ಆವತ್ತೆಲ್ಲಿದೆಯೋ ಇವತ್ತು ಅಲ್ಲೇ ಇದೆ ಅದರ ಮರುತನಿಖೆ ಆಗಿಲ್ಲ ಮೇಲ್ಮನವಿ ಹೋಗಿಲ್ಲ ಹೀಗೆ ಹಲವಾರು ಗೊಂದಲಗಳು ಗೊಜಲುಗಳು ಹಾಗೇ ಇದೆ ಈ ಮಧ್ಯದಲ್ಲಿ ಅನೇಕ ಬೇರೆ ಬೇರೆ ಘಟನೆಗಳು ನಡೀತಿವೆ ಆದರೆ ನಾವು ಎರಡು ವರ್ಷಗಳಿಂದ ಪಾದಯಾತ್ರೆ ಶುರು ಮಾಡಿದಾಗ ಇವು ಯಾವ ಇವತ್ತೇನು ನಡೀತಿದೆ ಈ ಥರದ್ದು ಯಾವ ಘಟನೆಗಳು ಇರಲಿಲ್ಲ ಆವತ್ತು ನಾವು ಕೇವಲ ಸೌಜನ್ಯ ವಿಚಾರಕ್ಕೆ ನ್ಯಾಯ ಸಿಗಬೇಕು ಇದು ಇದು ಕೇವಲ ಒಬ್ಬ ವ್ಯಕ್ತಿಯ ಸೊ ತಾಯಿ ಬರೋ ಉಷ್ಮಾವತಿ ಬನ್ನಿ ಬರಿ ಮಂತ್ರಿ ಕೇವಲ ಸೌಜನ್ಯ ಅನ್ನುವಂಥ ಒಬ್ಬ ಹೆಣ್ಣು ಮಗಳ ವಿಚಾರಕ್ಕಲ್ಲ ಇದು ರಾಜ್ಯದಲ್ಲಿ ಇದೇ ತರಹ ಏನು ಅತ್ಯಾಚಾರಕ್ಕೊಳಗಾಗಿ ಹತ್ಯೆ ಅಲ್ಲಿ ಹತ್ಯೆ ಆಗುವಂತಹ ಹೆಣ್ಣು ಮಕ್ಕಳ ರಕ್ಷಣೆಗೆ ಇವೆಲ್ಲವೂ ಈ ಸಂದರ್ಭದಲ್ಲಿ ಮಾಡುವಂತಹ ಕ್ರಮಗಳು ಅವರನ್ನು ರಕ್ಷಿಸುತ್ತೆ ಸೌಜನ್ಯ ಇಲ್ಲಿ ಒಂದು ರೀತಿಯಲ್ಲಿ ನೆಪ ಮಾತ್ರ ನ್ಯಾಯಕ್ಕಾಗಿ ಮುಂದಿನ ದಿನಗಳಲ್ಲಿ ಇಂತಹ ಅನ್ಯಾಯಗಳು ಆಗದೇ ಇರುವಂತಹ ರೀತಿಯಲ್ಲಿ ನಡೀತಿರುವಂತಹ ಹೋರಾಟಗಳು ಇವೆಲ್ಲ ಕೆ ಯಾಕಂದ್ರೆ ಸೌಜನ್ಯ ಸಾವಿಗೆ ನ್ಯಾಯ ಸಿಗೋದಕ್ಕೆ ಸಾಧ್ಯವೇ ಇಲ್ಲ ಯಾಕಂದ್ರೆ ಸೌಜನ್ಯ ಮತ್ತೆ ಆವತ್ತು ಏನು ಘಟನೆ ಆಗಿತ್ತು ಅದರ ಹಿಂದಿನ ರೀತಿನಲ್ಲಿ ರೂಪದಲ್ಲಿ ಅವರ ಮನೆಗೆ ಬಂದ್ರೆ ಮಾತ್ರ ಸೌಜನ್ಯ ಸಾವಿಗೆ ನ್ಯಾಯ ಸಿಕ್ಕಂಗೆ ಆಗುತ್ತೆ ಆದ್ರೆ ಅದಾಗೋದಿಲ್ಲ ಆದ್ರೆ ಸೌಜನ್ಯ ಸಾವಿಗೆ ಆದ ಸೌಜನ್ಯಗಳಿಗೆ ಅನ್ಯಾಯ ಬೇರೆ ಯಾರಿಗೂ ಆಗಬಾರ್ದು ಅಥವಾ ಆದ್ರೂ ತಕ್ಷಣ ಶಿಕ್ಷೆಗಳು ಶಿಕ್ಷೆ ಆಗಬೇಕು ಅಂತಹ ಒಂದು ವ್ಯವಸ್ಥೆಯನ್ನು ಸರ್ಕಾರ ನಿರ್ಮಿಸಬೇಕು ಅಂತ ಹೇಳಿ ನಮ್ಮ ಆಗ್ರಹಗಳಾಗಿತ್ತು ಅದಕ್ಕಾಗಿ ಏಳು ಅಂಶಗಳು ಇದಾದ್ಮೇಲೆ ನಮ್ಮ ಪಕ್ಷದ ಅಧ್ಯಕ್ಷರಾದಂತಹ ದೀಪಕ್ ರಾವ್ ಅವರು ಮಾತನಾಡ್ತಾರೆ ಆ ವಿಚಾರಗಳು ಏನು ಏಳು ಅಂಶಗಳು ಅಂತ ಅವರು ಹೇಳ್ತಾರೆ ಇವತ್ತು ನಮ್ಮ ಜೊತೆಗೆ ಸೌಜನ್ಯ ಗೌಡರ ಮುತ್ತಜ್ಜ ಸಾರಿ ಅಜ್ಜ ಇದ್ದಾರೆ ತಾಯಿಯ ಅವರ ತಾಯಿ ಕುಸುಮಾವತಿ ಕುಸುಮಾವತಿ ಅವರ ತಂದೆ ಗೌಡ್ರು ಸೌಜನ್ಯರ ತಾಯಿ ಕುಸುಮಾವತಿ ಈ ಕುಟುಂಬ ಕಳೆದ ಹದಿಮೂರು ಆಯ್ತಲ್ವಾ ಹದಿಮೂರು ವರ್ಷಗಳಲ್ಲಿ ಬಹಳ ಗಟ್ಟಿಯಾಗಿ ನಿಂತಿದೆ ತಮಗಾದಂತಹ ಒಂದು ಘೋರ ಅನ್ಯಾಯವನ್ನು ಎದುರಿಸಿ ಸಾಕಷ್ಟು ನಿಂದನೆಗಳನ್ನು ಬೆದರಿಕೆಗಳನ್ನು ಬೇರೆ ಬೇರೆ ರೀತಿಯ ಒಂದು ಒತ್ತಡಗಳನ್ನು ನಿರ್ವಹಿಸಿಕೊಂಡು ಅವರು ಬದುಕ್ತಿದ್ದಾರೆ ತುಂಬ ಧರ್ಮ ಬೀರುಗಳು ನಾನು ನೋಡಿದಾಗೆ ಅವರೇ ಒಂದು ದೇವಸ್ಥಾನ ಸುಮಾರು ಐವತ್ತು ವರ್ಷಗಳಿಂದ ಕಟ್ಟಿರುವಂತಹ ದೇವಸ್ಥಾನ ಪ್ರತಿ ದಿವಸ ಪೂಜೆ ಮಾಡ್ತಾರೆ ಬಹಳ ಸಂಪ್ರದಾಯವಾದಿಗಳು ಆ ಏನು ಸಾಮಾನ್ಯವಾಗಿ ಹಿಂದೂ ಮತದಲ್ಲಿ ಸಂಪ್ರದಾಯವನ್ನು ಪಾಲಿಸುವಂತಹ ಒಂದು ರೀತಿಯ ಸಂಪ್ರದಾಯವಾದಿ ಹಿಂದೂಗಳು ಯಾರಿದ್ರು ಅದೇ ತರಹ ಈ ಭಾಗದಲ್ಲಿರುವಂತಹ ಒಂದು ಸಂಪ್ರದಾಯಗಳನ್ನ ಇಟ್ಟುಕೊಂಡು ಅವರು ಜೀವನ ನಡೆಸ್ತಾ ಇದ್ದಾರೆ ಶ್ರಮಜೀವಿಗಳು ಕಷ್ಟಪಟ್ಟು ದುಡಿಯುವಂಥವರು ಮೂಲ ನಿವಾಸಿಗಳು ನೂರಾರು ವರ್ಷಗಳಿಂದ ಇಲ್ಲ ಧರ್ಮಸ್ಥಳದಲ್ಲಿ ವಾಸ ಮಾಡ್ತಿರುವಂತವರು ಸೊ ಇವರಿಗೆ ಇಂತಹ ಅನ್ಯಾಯ ಆಗಿದ್ರು ಈವತ್ತು ಅವರು ಒಂದು ರೀತಿಯಲ್ಲಿ ಆ ಅನ್ಯಾಯವನ್ನು ಆ ವಿಷವನ್ನು ನುಂಗಿಕೊಂಡು ಇವತ್ತಿಗೂ ಒಂದು ರೀತಿಯಲ್ಲಿ ಸಕಾರಾತ್ಮಕವಾಗಿ ಬದುಕನ್ನು ಕಟ್ಕೊಳ್ತಾ ಇದ್ದಾರೆ ಕಷ್ಟಪಡ್ತಿದ್ದಾರೆ ಅವರ ತೋಟನ ನೋಡಿದ್ರೆ ಗೊತ್ತಾಗುತ್ತೆ ಇದು ಪ್ರತಿ ದಿವಸ ಕೆಲಸ ಮಾಡಿದ್ರೆ ಮಾತ್ರ ಇಂಥ ಒಂದು ಬದುಕು ಕಟ್ಕೊಳ್ಳೋದಕ್ಕೆ ಸಾಧ್ಯ ಮುನ್ನೂರ ಅರವತ್ತೈದು ದಿವಸಗಳೂ ಕಷ್ಟಪಟ್ಟು ದುಡಿಯುವಂಥವ್ರು ಸೊ ಇವತ್ತು ನಾವು ಅವರಿಗೆ ನೈತಿಕ ಬೆಂಬಲವನ್ನು ಈ ಸಂದರ್ಭದಲ್ಲಿ ನಾವು ಎರಡು ವರ್ಷಗಳಾದರೂ ನಮ್ಮ ಹೋರಾಟಕ್ಕೆ ಯಾವುದೇ ಪ್ರತಿಫಲ ಸಿಕ್ಕಿಲ್ಲ ಬೇರೆ ಬೇರೆ ರೀತಿಯಲ್ಲಿ ಈಗ ನಡೀತಿರ್ಬೋದು ಆದರೆ ನಮ್ಮ ಅಂಶಗಳು ಏನಿತ್ತು ಅದಕ್ಕೆ ಯಾವುದಕ್ಕೂ ಇವತ್ತಿನ ತನಕ ಬೇಡಿಕೆಗಳು ಈಡೇರಿಲ್ಲ ವಿಶೇಷವಾಗಿ ಸೌಜನ್ಯ ವಿಚಾರವಾಗಿ ಏನೇನು ಬೆಳವಣಿಗೆಗಳಾಗಿಲ್ಲ ಹಾಗಾಗಿ ಅವ್ರು ನಿಮ್ಮ ಜೊತೆಗೆ ನಾವು ಇದ್ದೇವೆ ಬೇರೆ ಬೇರೆ ಏನೇ ಆಗ್ತಿದ್ರು ನೀವು ವಿಚಲಿತರಾಗಬೇಡಿ ಈಗ ನಿಮ್ಮ ಯಾವ ಒಳ್ಳೆತನವಿದೆ ಆ ಒಳ್ಳೆತನವನ್ನೇ ನೀವು ಮುಂದುವರಿಸಿ ಮುಂದಕ್ಕೆ ಇವತ್ತೆಲ್ಲ ನಾಳೆ ಏನು ಈ ನ್ಯಾಯಾಲಯದಲ್ಲಿ ನ್ಯಾಯ ಸಿಗಲ್ಲ ಏನಾದ್ರು ದೇವರ ನ್ಯಾಯಾಲಯದಲ್ಲಿ ನ್ಯಾಯ ಸಿಗುತ್ತೆ ಆ ವಿಶ್ವಾಸದಲ್ಲಿ ನಾವೆಲ್ಲ ನಡೆಯೋಣ ಆದರೆ ಈ ನ್ಯಾಯಾಲಯದಲ್ಲಿ ನಾವು ಕಟ್ಕೊಂಡಿರುವಂಥ ಪ್ರಜಾಪ್ರಭುತ್ವ ನ್ಯಾಯಾಲಯದಲ್ಲಿಯೇ ನಮಗೆ ನ್ಯಾಯ ಸಿಗಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ ಅದನ್ನ ಕೇಳ್ತಾ ಹೋಗೋಣ ಅಂತೇಳಿ ಇವತ್ತು ಬಂದಿದ್ದೀವಿ ಈಗ ತಾನೇ ಇಲ್ಲಿ ಇದೇ ಜಾಗದಲ್ಲೇ ಆ ಸೌಜನ್ಯ ಅವರ ಇದು ಸಿಕ್ಕದ ಮೇಲೆ ಶವ ಸಿಕ್ಕದ ಮೇಲೆ ಪೋಸ್ಟ್ ಮಾರ್ಟಮ್ ಮಾಡಿ ಇವರು ಒಪ್ಪಿಸಿದ ಮೇಲೆ ಅವರು ಹಾ ಇದೇ ಜಾಗದಲ್ಲೇ ಸೌಜನ್ಯರ ಅಂತ್ಯ ಸಂಸ್ಕಾರ ಆಗಿದ್ದು ಅಂದರೆ ಬೆಂಕಿಗೆ ಕೊಡಲಾಗಿದ್ದು ಅವರ ಶರೀರ ಪಾರ್ಥಿವ ಶರೀರ ಪಂಚಭೂತಗಳಲ್ಲಿ ಲೀನವಾದಂತಹ ಸ್ಥಳ ಇದು ಅದು ಅದಕ್ಕೆ ನಮ್ಮವರೆಲ್ಲ ಬಂದು ಈಗ ಪೂಜೆ ಮಾಡಿ ಮಾಡಿದ್ದಾರೆ ನೀವೇನಾದ್ರೂ ಹೇಳೋದಿದ್ಯಾ ಬಾಬುಗೌಡ್ರೆ ಇಲ್ಲ ಸರಿ ಹಾಗಿದ್ರೆ ಒಂದೆರಡು ಈ ಸಂದರ್ಭದಲ್ಲಿ ನಾನೊಂದಷ್ಟು ಸೂಕ್ತವಾದಂಥ ಕೆಲವೊಂದು ಶ್ಲೋಕಗಳನ್ನು ಮತ್ತು ಹಾಡುಗಳನ್ನು ಹೇಳ್ತೀನಿ ಗೊತ್ತಿರೋರು ಧ್ವನಿಗೂಡಿಸಿ ಇಲ್ಲಾಂದರೆ ಹಾಗೆ ಪಾಲ್ಗೊಳ್ಳಿ ನಮಗೆಲ್ಲ ನಾವೆಲ್ಲ ಆಗಾಗ ನಮ್ಮ ಪಕ್ಷದ ಕಾರ್ಯಕ್ರಮಗಳಲ್ಲಿ ಆಗುವಂತಹ ಒಂದು ಆಶಯ ಗೀತೆ ಆಶಯ ಗೀತೆ ಒಂದು ಭಾಗವನ್ನ ಇವತ್ತಿನ ಸಂದರ್ಭಕ್ಕೆ ನಾನು ಹೇಳ್ತೀನಿ ಕೃತಿ ಕೃತಿಯಲ್ಲಿ ಮೂಡಲಿ ಮಂಗಳ ಕವಿ ಋಷಿ ಸಂತರ ಸರ್ವೋದಯವಾಗಲಿ ಸರ್ವ ಬಾರಿಸು ಕನ್ನಡ ಡಿಂಡಿ ಮವಾ ಓ ಕ ನಾಟಕ ಶಿವ ಬಾರಿಸು ಕನ್ನಡ ಡಿಂಡಿ ನಾಟಕ ಶಿವ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಧರ್ಮಸ್ಥಳ ಅಂದ್ರೆ ಲಿಂಗ ರೂಪದಲ್ಲಿ ಮಂಜುನಾಥ ಸ್ವಾಮಿಯನ್ನ ಪೂಜಿಸುವ ರಾಜ್ಯದಷ್ಟೇ ಅಲ್ಲ ದೇಶಾದ್ಯಂತ ಜನ ಬರುವಂತಹ ಒಂದು ಪುಣ್ಯಸ್ಥಳ ಹಾಗಾಗಿ ಇವತ್ತೊಂದು ಶಿವಸ್ತುತಿ ವಿಶೇಷವಾಗಿ ಕಾಳಿದಾಸ ಬರೆದಿರುವಂತಹ ಮತ್ತು ಶಂಕರಾಚಾರ್ಯ ಬರೆದಿರುವಂತಹ ಎರಡು ಆ ಶ್ಲೋಕಗಳನ್ನು ನಾನು ಹೇಳಿ ಬಯಸ್ತೀನಿ ಸಂಪೃಪ್ತ ಪ್ರತಿಪತ್ತ पितरौ वन्दे पार्वती परमेश्वरौ वन्दे पार्वती परमेश्वरौ माता च पार्वती देवी पिता देवो महेश्वरः बान्धव शिवभक्ताश्च स्वदेशो भुवनत्रयम् इगा। ಆತ್ಮ ಅವಿನಾಶಿ ಅಂತ ಭಗವದ್ಗೀತೆಯಲ್ಲಿ ಬರುತ್ತೆ ಹಾಗಾಗಿ ಭಗವದ್ಗೀತೆಯ ಒಂದು ನಾಲ್ಕು ಶ್ಲೋಕಗಳು ನೈನಂ ಚಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕ ನ ಕ್ಲೇದಯಂತ್ಯಾಪೋ ನ ಶೋಷಯತಿ जातस्य हि ध्रुवो मृत्युः ध्रुवम् जन्म मृतस्य च तस्मादपरिहार्यार्थ न त्वम् शोचितमर्हसि न त्वम् शोचितमर्हसि यदा यदा हि धर्मस्य ग्लानिर्भवति भारता अभ्युत्थानाम तदात्मानाम् सृजाम्यहम् परित्राणाय साधूनाम् विनाशाय च दुष्कृताम् धर्मसंस्थापनार्थाय सम्भवामि युगे युगे सर्वे जना सुखिनो भवन्तु समस्त सन्मङ्गलानि सन्तु असतो <laughs> मा तमसो मा ज्योतिर्गमया मृत्योर्मा मृतङ्गमया ओ शान्ति शान्ति शान्तिः दीपक् विचार <laughs> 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 ಮುಖ್ಯವಾಗಿ ಬಂದಿರೋ ವಿಚಾರಗಳನ್ನ ಎಲ್ಲರಿಗೂ ನಮಸ್ಕಾರ ಇವತ್ತು ಆಗಸ್ಟ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಇವತ್ತು ನಾವು ಎಲ್ಲ ಪಾಂಗಳ ಅಂತ ಅಂದ್ಬಿಟ್ಟು ಇದು ಸೌಜನ್ಯ ಮನೆ ಇರುವಂತಹ ಜಾಗ ನಾವು ಇವತ್ತು ಎಲ್ಲ ರಾಜ್ಯದ ಬೇರೆ ಬೇರೆ ಜಾಗಗಳಿಂದ ಇಲ್ಲಿ ಬಂದಿದ್ದೀವಿ ಇನ್ನೆರಡು ದಿನ ಆಗಸ್ಟ್ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತ್ ಸಂದರ್ಭದಲ್ಲಿ ನಾವು ಇದೇ ಜಾಗದಿಂದ ಪಾದಯಾತ್ರೆಯನ್ನ ಸೌಜನ್ಯ ವಿಚಾರದಲ್ಲಿ ನ್ಯಾಯ ಒದಗಿಸಬೇಕು ಅಂತ ಅಂದ್ಬಿಟ್ಟು ಆ ವಿಚಾರವಾಗಿ ಬೆಳ್ತಂಗಡಿಯಿಂದ ಆರಂಭವಾಗಿ ಧರ್ಮಸ್ಥಳಕ್ಕೆ ಬಂದು ಮತ್ತೆ ಧರ್ಮಸ್ಥಳದಿಂದ ಬೆಂಗಳೂರಿಗೆ ಸುಮಾರು ಮುನ್ನೂರ ಐವತ್ತು ಕಿಲೋಮೀಟರ್ಗಳ ಹದಿನಾಲ್ಕು ದಿನಗಳ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ವಿ ಹದಿನಾಲ್ಕನೇ ದಿನ ಆ ಕುಸ್ಮಾವತಿ ಅವರು ಬೆಂಗಳೂರಿಗೆ ಬಂದಿದ್ದರು ನಮ್ಮ ಜೊತೆ ಅಲ್ಲಿ ಫ್ರೀಡಂ ಪಾರ್ಕಲ್ಲಿ ಸಭೆ ಏರ್ಪಡಿಸಿದ್ವಿ ಅದಾದ ನಂತರ ನಾವು ಮುಖ್ಯಮಂತ್ರಿ ಅವರಿಗೆ ಒಂದು ಪತ್ರವನ್ನು ಕೊಟ್ಟಿದ್ದೇವೆ ಅಲ್ಲಿ ಈ ವಿಚಾರವಾಗಿ ಒಂದು ಸುದೀರ್ಘವಾದ ಒಂದು ಪತ್ರವನ್ನು ಕೊಟ್ಟಿದ್ವಿ ಅದರಲ್ಲಿ ಏಳು ಅಂಶಗಳು ಇತ್ತು ಅದಕ್ಕೆ ಆನಂತರ ಬರೋಣ ಈ ಸಂದರ್ಭದಲ್ಲಿ ನಾವು ಮತ್ತೆ ಈಗ ಎರಡು ವರ್ಷ ಆಗ್ತಾ ಇದೆ ರಾಜ್ಯದಲ್ಲಿ ಈ ವಿಚಾರವಾಗಿ ಮತ್ತೆ ಇದರ ಸುತ್ತಮುತ್ತ ಅನೇಕ ವಿಚಾರಗಳು ನಡೆದಿದ್ದಾವೆ ಆದರೆ ನಮ್ಮದು ಒಂದು ಸ್ಪಷ್ಟವಾದ ವಿಚಾರ ಸೌಜನ್ಯಾಳ ವಿಚಾರದಲ್ಲಿ ನ್ಯಾಯ ದೊರಕಿಲ್ಲ ಅದು ಸರ್ಕಾರ ನಾವು ಏನು ಏಳು ಅಂಶಗಳಲ್ಲಿ ವಿಚಾರವನ್ನು ಕೊಟ್ಟಿದ್ವಿ ಅದನ್ನು ಇದುವರೆಗೂ ಸರ್ಕಾರ ಈಡೇರಿಸದೇ ಇರುವಂತ ಒಂದು ಕ್ರಮ ಆಗಿಲ್ಲ ಅದರಲ್ಲಿ ನಾವು ಅದನ್ನು ಒತ್ತಾಯಿಸಿ ಈ ಸಂದರ್ಭದಲ್ಲಿ ಎರಡು ವರ್ಷಗಳ ಸ್ಮರಣಾರ್ಥದಲ್ಲಿ ನಾವು ಮತ್ತೆ ಈಗಾಗಲೇ ಗೌರವಾಧ್ಯಕ್ಷರು ಹೇಳಿದ್ರು ಈ ಕುಟುಂಬದ ಜೊತೆಗೆ ನಾವೆಲ್ಲ ಕೆ ಆರ್ ಎಸ್ ಪಕ್ಷ ಬೆನ್ನೆಲುಬಾಗಿ ಯಾವಾಗಲೂ ಇದ್ದೇ ಇರುತ್ತೆ ಇದು ನ್ಯಾಯ ಒದಗಿಸಬೇಕು ಅಲ್ಲಿ ತನಕ ನಿಂತಿರ್ತೇವೆ ನಾವು ನ್ಯಾಯದ ಪರ ಇರ್ತೇವೆ ಅಂತ ಅಂದ್ಬಿಟ್ಟು ಹೇಳುವಂಥದ್ದು ಒಂದು ಪ್ರಮುಖ ಸಂಗತಿ ಅವರಿಗೆ ಒಂದು ನೈತಿಕವಾದ ಬೆಂಬಲವನ್ನು ತೋರಿಸುವಂಥದ್ದು ಅನೇಕ ವಿಚಾರಗಳು ನಡೀತಾ ಇದ್ರು ಅವರು ಒಂದು ತಮ್ಮ ಹೋರಾಟವನ್ನ ಹಾದಿ ತಪ್ಪದೆ ಮುಂದುವರಿಸಿದ್ದಾರೆ ಅದೇ ರೀತಿ ಮುಂದುವರಿಸಲಿ ಅದಕ್ಕೆ ನಮ್ಮ ಬೆಂಬಲ ಇದೆ ಅಂತ ಅಂದ್ಬಿಟ್ಟು ನಾವು ಮತ್ತೊಮ್ಮೆ ಪಕ್ಷದ ಪರವಾಗಿ ಅವರಿಗೆ ತಿಳಿಸ್ತಾ ಇದ್ದೇವೆ ಇನ್ನ ಆತ ಯಾರನ್ನ ಅಪರಾಧಿ ಅಂತ ಅಂದ್ಬಿಟ್ಟು ಪೊಲೀಸರು ಬಂಧಿಸಿದ್ರು ಸಿಐಡಿ ಸಿಬಿಐ ಎನ್ಕ್ವೈರಿ ಮಾಡಿ ಆತನ ಅಪರಾಧಿ ಅಂತ ಅಂದ್ಬಿಟ್ಟು ಕೋರ್ಟ್ ಹೇಳಿತ್ತು ಕೋರ್ಟ್ ಆತನ ಆತನದ ಏನು ಪಾತ್ರನೇ ಇಲ್ಲ ಅಂತ ಅಂದ್ಬಿಟ್ಟು ಹೇಳಿತು ಹಾಗಾದ್ರೆ ಅಪರಾಧಿ ಯಾರು ಇಲ್ಲಿ ಸರ್ಕಾರ ಏನು ಮಾಡ್ತಾ ಇದೆ ಸರ್ಕಾರ ಅದನ್ನು ಮರುತನಿಖೆಗೆ ಒಡಪಡಿಸಿ ವಿಶೇಷ ವಿಶೇಷ ಪ್ರಕರಣವಾಗಿ ಪರಿಗಣಿಸಿ ಇದನ್ನು ಮರುತನಿಖೆ ಮಾಡಬೇಕು ಅಂತ ಅಂದ್ಬಿಟ್ಟು ನಾವು ಆ ಸಂದರ್ಭದಲ್ಲಿ ಆ ಕಾರಣದಿಂದ ನಾವು ಹೇಳಿದ್ವಿ ಅದಾದ ನಂತರ ಇಲ್ಲಿ ಸೌಜನ್ಯ ಒಬ್ಬರೇ ಅಲ್ಲ ರಾಜ್ಯದಲ್ಲಿ ಅನೇಕ ಮಹಿಳೆಯರು ಹೆಣ್ಮಕ್ಕಳು ಹದಿಯರಿಯಾದ ಹೆಣ್ಮಕ್ಳಿಗೆ ಈ ಥರ ಶೋಷಣೆ ಆಗ್ತಾ ಇದೆ ಇದರಿಂದ ತನಿಖೆಗಳು ಸರಿಯಾದ ಕ್ರಮದಲ್ಲಿ ಆಗ್ತಾ ಇಲ್ಲ ಮತ್ತೆ ತುರ್ತಾಗಿ ಆಗ್ತಾ ಇಲ್ಲ ಆದ್ರಿಂದ ಇದು ಪ್ರಕರಣಗಳು ಹೆಚ್ಚಾಗ್ತಾ ಇದಾವೆ ಆದ್ರಿಂದ ಇದಕ್ಕೆ ಒಂದು ವಿಶೇಷ ಪೊಲೀಸ್ ದಳವನ್ನ ಸೃಷ್ಟಿ ಮಾಡಿ ಅದಕ್ಕೆ ಈ ಒಂದು ಜವಾಬ್ದಾರಿಯನ್ನ ಕೊಡಬೇಕು ಆದ್ರಿಂದ ಈ ತರದ ಒಂದು ಕ್ರೈಮ್ಸ್ ತುಂಬಾ ಕಡಿಮೆ ಆಗುವ ಹಾಗೆ ಸರ್ಕಾರ ಕ್ರಮ ವಹಿಸಬೇಕು ಅಂತಂದ್ಬಿಟ್ಟು ನಾವು ಆಗ್ರಹಿಸಿದ್ವಿ ಅದೇ ರೀತಿ ಇದು ಕೇವಲ ತನಿಖೆ ಮಾಡಿದ್ರೆ ಆಗಲ್ಲ ಒಂದು ನ್ಯಾಯಾಲಯದಲ್ಲೂ ನಮ್ಮಲ್ಲಿ ನ್ಯಾಯಾಲಯ ಪ್ರಕ್ರಿಯೆಗಳು ತುಂಬಾ ನಿಧಾನವಾಗಿ ನಡೆಯುತ್ತವೆ ಹತ್ತು ಹನ್ನೊಂದು ಇಪ್ಪತ್ತು ವರ್ಷ ಆದ್ರೂ ನಡೆಯೋದಿಲ್ಲ ನಮ್ಗೆಲ್ಲ ಅದರ ಅನುಭವ ಇದೆ ಆ ನಿಟ್ಟಿನಲ್ಲಿ ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅನ್ನ ಮಾಡಿ ಈ ತರದ ವಿಚಾರಗಳ ಬಗ್ಗೆ ಕ್ಷಿಪ್ರಗತಿಯಲ್ಲಿ ವಿಚಾರಣೆ ನಡೆಸಿ ಯಾರು ಆರೋಪಿ ಆರೋಪಿ ಇರ್ತಾರೆ ಅವರಿಗೆ ಶಿಕ್ಷೆ ಆಗಬೇಕು ಅಂತ ಅಂದ್ಬಿಟ್ಟು ನಾವು ಕೇಳ್ಕೊಂಡಿದ್ವಿ ಅದು ಕೂಡ ನೆರವೇರಿಲ್ಲ ತದನಂತರ ಈ ಪ್ರಕರಣದಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಅನೇಕ ತನಿಖಾಧಿಕಾರಿಗಳು ಬಂದಿದ್ದಾರೆ ಅವರು ಆ ಸಂದರ್ಭದಲ್ಲಿ ಅದಕ್ಕೆ ನ್ಯಾಯ ಒದಗಿಸಿಲ್ಲ ಮತ್ತೆ ಅದನ್ನು ಮುಚ್ಚಾಕೋ ಹೋಗಿ ಅಥವಾ ಸಾಕ್ಷಿಗಳನ್ನ ನಾಶ ಮಾಡುವಂತ ರೀತಿಯಲ್ಲಿ ತನಿಖೆಗಳಾಗಿದ್ದಾವೆ ಅದು ವೈದ್ಯರು ಇರಬಹುದು ಪೊಲೀಸ್ ಇರಬಹುದು ಅಥವಾ ಬೇರೆ ಬೇರೆಯವರು ಇರ್ಬೋದು ಅವರನ್ನು ಕೂಡ ತನಿಖೆಗೊಳಪಡಿಸಿ ಅವ್ರಿಗೆ ಅವ್ರದೇನೋ ತಪ್ಪು ಕಂಡು ಬಂದಂತಹ ಸಂದರ್ಭದಲ್ಲಿ ಅವ್ರಿಗೂ ಶಿಕ್ಷೆ ಆಗಬೇಕು ಅಂತಂದ್ಬಿಟ್ಟು ನಮ್ಮ ಇನ್ನೊಂದು ಬೇಡಿಕೆ ಆಗಿತ್ತು ಅದ್ರ ಬಗ್ಗೆನೂ ಯಾವುದೇ ಕ್ರಮ ಆಗಿಲ್ಲ ಎಸ್ಪೆಷಲಿ ಇಬ್ರು ಪೋಸ್ಟ್ ಮಾರ್ಟಮ್ ಮಾಡಿದಂತಹ ವೈದ್ಯರುಗಳನ್ನ ಸಿಬಿಐ ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆದು ಇವರ ಮೇಲೆ ಕ್ರಮ ಆಗಬೇಕು ಇವರು ಸರಿಯಾದ ರೀತಿಯಲ್ಲಿ ಕ್ರಮ ವಹಿಸಿಲ್ಲ ಅಂತ ಹೇಳಿತ್ತು ಆದರೆ ಅದ್ರ ಬಗ್ಗೆ ಸರ್ಕಾರ ಮಾತಾಡುದೇ ಇರುವಂತಹ ಒಂದು ಸಂದರ್ಭ ಇಲ್ಲಿವರೆಗೂ ಅದ್ರ ಬಗ್ಗೆ ತುಟಿಕ್ ಹೇಳ್ತಾ ಇಲ್ಲ ಹಾಗೇನೆ ರಾಜ್ಯದಲ್ಲಿ ನಾವು ನಾವೇನೆ ರಘುಪತಿ ಭಟ್ರು ಎಲ್ಲ ಸೇರಿ ಒಂದು ಪೊಲೀಸ್ ಸ್ಟೇಷನ್ಗಳಿಂದ ಪ್ರತಿ ಪೊಲೀಸ್ ಸ್ಟೇಷನ್ ಇಂದ ರಾಜ್ಯದಲ್ಲಿ ದಾಖಲೆಗಳನ್ನ ಅಂದ್ರೆ ಅಂಶಗಳನ್ನು ತರಿಸ್ಕೊಂಡ್ವಿ ಮತ್ತೆ ಬೇರೆ ಬೇರೆ ಅಂಕಿಅಂಶಗಳನ್ನು ಕ್ರೋಢೀಕರಿಸಿದಾಗ ಈ ತರದ ವಿಚಾರದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಆಗುವಂತ ದೌರ್ಜನ್ಯ ಶೋಷಣೆ ಬಗ್ಗೆ ಕನ್ವಿಕ್ಷನ್ ರೇಟು ಬಹಳ ಕಡಿಮೆ ಸುಮಾರು ಒಂದು ಒಂದರಿಂದ ಎರಡು ಪರ್ಸೆಂಟ್ ಅಷ್ಟೇನೆ ಕೆಲವೊಂದು ಸ್ಟೇಷನ್ ಅಲ್ಲಿ ಮೂರು ಪರ್ಸೆಂಟು ಈ ರೀತಿ ಆದರೆ ಹೇಗೆ ಕ್ರೈಮ್ಗಳು ಕಡಿಮೆ ಆಗುತ್ತೆ ಇದ್ರ ಬಗ್ಗೆ ಕ್ರಮ ವಹಿಸಬೇಕು ಅದರಿಂದ ನಾಡಿನಲ್ಲಿ ಹೆಣ್ಣು ಸುರಕ್ಷಿತವಾಗಿ ಓಡಾಡುವಂಥ ಒಂದು ಸಮಾಜವನ್ನು ಕಟ್ಟಬೇಕು ವ್ಯವಸ್ಥೆಯನ್ನ ನಿರ್ಮಾಣ ಮಾಡಬೇಕು ಅಂತ ಮಟ್ಟು ಆಗ್ರಹಿಸಿದ್ವಿ ಇವೆಷ್ಟು ನಾವು ಪ್ರಮುಖವಾಗಿ ಸರ್ಕಾರವನ್ನು ಕೇಳ್ಕೊಂಡಿದ್ವಿ ಅದರ ಜೊತೆಗೆ ಈ ರೀತಿ ಅನ್ಯಾಯಕ್ಕೆ ದೌರ್ಜನ್ಯಕ್ಕೆ ಒಳಗಾದಂತಹ ಹೆಣ್ಮಕ್ಳಿಗೆ ಅವರ ಒಂದು ಸಮಾಜದಲ್ಲಿ ಅವ್ರನ್ನ ನೋಡುವಂಥ ರೀತಿನೇ ತುಂಬಾ ನಿಷ್ಕೃಷ್ಟವಾಗಿರುತ್ತೆ ಮತ್ತೆ ಅವ್ರನ್ನ ಸಮಾಜ ಒಂದು ಮೂಲೆಗೆ ತಳ್ ತಳ್ಪಡ್ತಾರೆ ಅವ್ರಿಗೆ ಉದ್ಯೋಗ ಸಿಗಲ್ಲ ಆರ್ಥಿಕವಾಗಿ ಬಹಳ ಆ ದುಸ್ಥಿತಿಗೆ ಹೋಗುವಂತ ಸಂದರ್ಭ ಇರುತ್ತೆ ಅವರಿಗೆ ಸಹಾಯ ಮಾಡುವಂಥ ರೀತಿಯಲ್ಲಿ ಮತ್ತೆ ಅವರಿಗೆ ಮಾನಸಿಕವಾಗಿ ಏನಾದ್ರು ಈ ತರದಾದಂತಹ ಸಂದರ್ಭದಲ್ಲಿ ಅವರು ಮೊದಲು ಹೋಗಿ ಅವ್ರನ್ನ ಸಂಪರ್ಕಿಸಿ ಅವ್ರಿಗೆ ಧೈರ್ಯ ತುಂಬುವಂತ ಒಂದು ಕೆಲಸ ನಿರಂತರವಾಗಿ ಅವರು ಒಂದು ತಮ್ಮ ಕಾಲ್ ಮೇಲೆ ತಾವು ನಿಲ್ಲುವಂಥ ಒಂದು ಸಂದರ್ಭ ಬರೋ ತನಕ ಅವರಿಗೆ ಒಂದು ಸಹಾಯ ಒದಗಿಸುವಂತ ಒಂದು ಕೆಲಸವನ್ನ ಮಾಡೋದಕ್ಕೆ ಒಂದು ಸೌಜನ್ಯ ಸುರಕ್ಷಾ ಆಯೋಗವನ್ನ ಸ್ಥಾಪಿಸಬೇಕು ಅದರ ಮೂಲಕ ಹೆಣ್ಮಕ್ಳಿಗೆ ಒಂದು ಸುರಕ್ಷತಾ ಭಾವನವನ್ನು ಭಾವನೆಯನ್ನು ಕೊಡುವಂತ ಒಂದು ಸ್ಥಿತಿ ನಿರ್ಮಾಣ ಆಗಬೇಕು ಅಂತ ಮಟ್ಟ ನಾವು ಕೇಳ್ಕೊಂಡಿದ್ವಿ ಆದ್ರೆ ಇದ್ರ ಬಗ್ಗೆಯೂ ಸರ್ಕಾರ ಯೋಚಿಸ್ತಿಲ್ಲ ಇದು ಬಹಳ ಪ್ರಮುಖವಾದಂತದ್ದು ಇದು ಗಂಭೀರವಾಗಿ ನಾವು ಕೇವಲ ಸೌಜನ್ಯ ಇದು ಬೇರೆ ಬೇರೆ ಕಾನೂನು ತೊಡಕುಗಳನ್ನ ಹೇಳ್ಬಹುದು ಆದ್ರೆ ಇದನ್ನ ಮಾಡೋದಕ್ಕೆ ಯಾವುದೇ ಕಾನೂನು ತೊಡಕಿಲ್ಲ ಇದನ್ನ ತಕ್ಷಣದಲ್ಲೇ ಮಾಡುವಂಥ ಒಂದು ಕಾರ್ಯಸಾಧ್ಯತೆ ಇರುತ್ತೆ ಇವರೆಲ್ಲ ಹೇಳುವಂಥದ್ದು ನಾವು ಮಹಿಳೆಯರ ಪರ ಅಂತ ಹೇಳ್ತಾರೆ ಆದರೆ ಮಹಿಳೆಯರ ಪರವಾಗಿ ನಡ್ಕೊಳ್ಳುವಂಥ ಒಂದು ರೀತಿಯಲ್ಲಿ ಈ ಸರ್ಕಾರಗಳು ಈ ಸರ್ ಈಗಿರುವಂಥ ಸರ್ಕಾರ ಅಲ್ಲ ಒಟ್ಟಾರೆ ಸರ್ಕಾರಗಳು ಈ ಇದೇ ರೀತಿ ಇದೇ ವ್ಯವಸ್ಥೆ ತುಂಬ ಯಾವುದು ಒಳ್ಳೆಯದಾಗಬೇಕೋ ಅದಕ್ಕೆ ಒಂದು ಮನ ಕೇಳಿಸ್ಕೊಂಡು ಅದನ್ನು ಮಾಡುವಂಥ ಮನಸ್ಥಿತಿನಲ್ಲಿ ಸರ್ಕಾರಗಳಿಲ್ಲ ಅವನ್ನೆಲ್ಲ ಮತ್ತೆ ಕೇಳುವಂಥ ಒಂದು ಸಂದರ್ಭಕ್ಕೆ ನಾವು ಮತ್ತೆ ಬಂದಿದ್ದೀವಿ ಆ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ನಮ್ಮ ಏನು ಆಗ್ರಹಗಳಿದಾವೆ ಅವನ್ನ ಮತ್ತೆ ಸರ್ಕಾರಕ್ಕೆ ಆಗ್ರಹಿಸೋಣ ಅನ್ನೋ ನಿಟ್ಟಿನಲ್ಲಿ ನಾವು ಇವತ್ತು ಈ ಸ್ಥಳದಲ್ಲಿ ಇದ್ದೀವಿ ಇಲ್ಲಿಂದ ಈಗ ಧರ್ಮಸ್ಥಳಕ್ಕೆ ಪಾದಯಾತ್ರೆಯ ಮೂಲಕ ಹೋಗಿ ಅಲ್ಲಿ ಈ ಒಂದು ಬೇಡಿಕೆಗಳು ಈಡೇ ಈಡೇರಬೇಕು ಅಂತ ಅಂದ್ಬಿಟ್ಟು ಪ್ರಾರ್ಥನೆಯಿಂದ ಸಲ್ಲಿಸುವಂತ ಒಂದು ಇವತ್ತಿನ ಕಾರ್ಯಕ್ರಮ ಇದಿಷ್ಟು ಈ ಸಂದರ್ಭದಲ್ಲಿ ರಾಜ್ಯದ ಜನತೆಗೆ ನಾವು ಹೇಳಬೇಕಾಗಿರುವಂತದ್ದು ಎಲ್ರಿಗೂ ನಮಸ್ಕಾರ ಧನ್ಯವಾದ ಕುಮಾರಿ ಸೌಜನ್ಯ ಚಿರಾಯುವಾಗಲಿ ಚಿರಾಯುವಾಗಲಿ ಚಿರಾಯ ಸೌಜನ್ಯ ಹಂತಕರು ಶಿಕ್ಷೆಗಾಗಲಿ ಶಿಕ್ಷೆ ಒಳಗಾಗಲಿ ಶಿಕ್ಷೆ ಭ್ರಷ್ಟರೇ ಪವಿತ್ರ ನಾಡ ಪ್ರೇಮಿಗಳೇ ಲಂಚ ಮುಕ್ತ ಕರ್ನಾಟಕ ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಬಸವಣ್ಣನ ಕಲ್ಯಾಣ ಕರ್ನಾಟಕ ಕುವೆಂಪುರವರ ಸರ್ವೋದಯ ಕರ್ನಾಟಕ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಕೆಆರ್ಎಸ್ ಏನೇ ಆಗಲಿ ಒಳ್ಳೆಯದನ್ನೇ ಮಾಡಿ ಒಳ್ಳೆಯದನ್ನೇ ಮಾಡಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಕರ್ನಾಟಕ ಜೈ ಕೆಆರ್ ಎಸ್ ಒಂದೆರಡು ನಿಮಿಷ ಇನ್ಸ್ಟ್ರಕ್ಷನ್ಸ್ ಇದಾವೆ ಮುಗಿಸ್ ಲೈವ್ ಮುಗಿಸ್ಬೇಡಿ